ಜಾಗತಿಕವಾಗಿ ಅತ್ಯಂತ ರುಚಿಕರ ಎಂದು ಪಟ್ಟಿ ಮಾಡಿರುವ ಐಸ್ ಕ್ರೀಂಗಳಲ್ಲಿ ಭಾರತದ ಐದು ಐಸ್ ಕ್ರೀಂಗಳು ಸ್ಥಾನ ಪಡೆದಿವೆ. ಇವುಗಳ ಪೈಕಿ ಒಂದು ಐಸ್ ಕ್ರೀಂ ಬೆಂಗಳೂರಿನ ಮೂಲದ್ದಾಗಿರುವುದು ಹಾಗೂ ಮತ್ತೊಂದು ಮಂಗಳೂರು ಮೂಲದ್ದಾಗಿರುವುದು ಸಹಜವಾಗಿಯೇ ಕನ್ನಡಿಗರಿಗೆ ಖುಷಿ ತಂದಿದೆ. ಬೆಂಗಳೂರಿನ ಕಾರ್ನರ್ ಹೌಸ್ ಮತ್ತು ಮಂಗಳೂರಿನ ಪಬ್ಬಾಸ್ ಐಸ್ ಕ್ರೀಂ ಟೇಸ್ಟ್ ಅಟ್ಲಾಸ್ನಲ್ಲಿ ಸ್ಥಾನ ಪಡೆದಿವೆ. ಮೂರು ಐಸ್ ಕ್ರೀಂಗಳು ಮುಂಬೈನಲ್ಲಿಯೇ ಇರುವುದು ಮತ್ತೊಂದು ವಿಶೇಷವಾಗಿದೆ. ಮುಂಬೈನ K Rustom and Co Naturals ice cream ಮತ್ತು ಅಪ್ಸರಾ ಐಸ್ ಕ್ರೀಂಗಳು ಜಾಗತಿಕ ಟೇಸ್ಟ್ ಅಟ್ಲಾಸ್ನಲ್ಲಿ ಸ್ಥಾನ ಪಡೆದಿದೆ. ಜಾಗತಿಕವಾಗಿ ಅತ್ಯಂತ ರುಚಿಕರ ಎಂದು ಪಟ್ಟಿ ಮಾಡಿರುವ ಐಸ್ ಕ್ರೀಂಗಳಲ್ಲಿ ಭಾರತದ ಐದು ಐಸ್ ಕ್ರೀಂಗಳು ಸ್ಥಾನ ಪಡೆದಿವೆ. ಇವುಗಳ ಪೈಕಿ ಒಂದು ಐಸ್ ಕ್ರೀಂ ಬೆಂಗಳೂರಿನ ಮೂಲದ್ದಾಗಿರುವುದು ಹಾಗೂ ಮತ್ತೊಂದು ಮಂಗಳೂರು ಮೂಲದ್ದಾಗಿರುವುದು ಸಹಜವಾಗಿಯೇ ಕನ್ನಡಿಗರಿಗೆ ಖುಷಿ ತಂದಿದೆ. ಬೆಂಗಳೂರಿನ ಕಾರ್ನರ್ ಹೌಸ್ ಮತ್ತು ಮಂಗಳೂರಿನ ಪಬ್ಬಾಸ್ ಐಸ್ ಕ್ರೀಂ ಟೇಸ್ಟ್ ಅಟ್ಲಾಸ್ನಲ್ಲಿ ಸ್ಥಾನ ಪಡೆದಿವೆ. ಮೂರು ಐಸ್ ಕ್ರೀಂಗಳು ಮುಂಬೈನಲ್ಲಿಯೇ ಇರುವುದು ಮತ್ತೊಂದು ವಿಶೇಷವಾಗಿದೆ. ಮುಂಬೈನ K Rustom and Co Naturals ice cream ಮತ್ತು ಅಪ್ಸರಾ ಐಸ್ ಕ್ರೀಂಗಳು ಜಾಗತಿಕ ಟೇಸ್ಟ್ ಅಟ್ಲಾಸ್ನಲ್ಲಿ ಸ್ಥಾನ ಪಡೆದಿದೆ.